ಡಿವೈಎಸ್ಪಿ ಖಡಕ್ ಸೂಚನೆ ಬೆನ್ನಲ್ಲೇ ಇಂದು ವೀರಶೈವ ಕಲ್ಯಾಣ ಮಂಟಪದ ಎದುರಿನ ರಸ್ತೆ ಹಾಗೂ ಗಾಂಧಿ ಬಜಾರ್ನ ಫುಟ್ಪಾತ್ ಡಿವೈಎಸ್ಪಿ ಖಡಕ್ ಸೂಚನೆ ಬೆನ್ನಲ್ಲೇ ಇಂದು ವೀರಶೈವ ಕಲ್ಯಾಣ ಮಂಟಪದ ಎದುರಿನ ರಸ್ತೆ ಹಾಗೂ ಗಾಂಧಿ ಬಜಾರ್ನ ಫುಟ್ಪಾತ್ನಲ್ಲಿ ಅಂಗಡಿ ವ್ಯವಹಾರ ಮಾಡುತ್ತಿದ್ದವರಿಗೆ ಆಪರೇಷನ್ ಫುಟ್‌ಪಾತ್ ಹೆಸರಿನಲ್ಲಿ ತೆರವಿನ ಕಾರ್ಯ ನಡೆದಿದೆ. ಫುಟ್‌ಪಾತ್ ಬಿಟ್ಟು ರಸ್ತೆ ಮೇಲೆ ಅಂಗಡಿ ನಿರ್ಮಿಸಿದ ಹೂವಿನ ಅಂಗಡಿ ಹಾಗೂ ಇತರೆ ಅಂಗಡಿಗಳ ಮಾಲೀಕರಿಗೆ ಶನಿವಾರವೇ ಡಿವೈಎಸ್ಪಿ ಸಂಜೀವ್ ಕುಮಾರ್ ಹಿಂದಕ್ಕೆ ಸರಿಯುವಂತೆ ಸೂಚನೆ ನೀಡಿದರು. ಸೋಮವಾರ ರಸ್ತೆ ತೆರವುಗೊಳಿಸುವಂತೆ ಸೂಚನೆ ನೀಡಿದ ಬೆನ್ನಲ್ಲಿಯೇ ಇಂದು ಅಂಗಡಿ ಮಾಲೀಕರ ಅಂಗಡಿಗಳನ್ನು ಹಿಂದಕ್ಕೆ ಸಲ್ಲಿಸಿದಾಗಿ ಯಾವುದೇ ಅಂಗಡಿಯವರು ಡಿವೈಎಸ್ಪಿ ಸಂಜೀವ್ ಕುಮಾರ್ ಅವರ ಮಾತನ್ನ ಪಾಲಿಸದೆ ರಸ್ತೆಯ ಮೇಲೆ ಹಾಗೆಯೇ ಅಂಗಡಿಗಳನ್ನು ಉಳಿಸಿಕೊಂಡಿದ್ರು. ಪೊಲೀಸರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ಯಶಸ್ವಿಗೊಂಡಿದೆ. ಬೆಳಗ್ಗೆ ಸುಮಾರು 11 ಗಂಟೆಗೆ ಆಪರೇಷನ್ ಫುಟ್‌ಪಾತ್ ನಡೆದಿದೆ.
ನಿಮ್ ಗಾಡಿ ಒಳಗೆ ಹಾಕೊಂಬಿಡಿ, ಅದು ಅಲ್ಲಿಟ್ರೆ ಮತ್ತೆ ತಂದು ರೋಡಿಗೆ ಇಡ್ತಾರೆ ಅವ್ರು. ಇದು ತಾತ್ಕಾಲಿಕ. ಮುಂದಿನ ದಿನಗಳಲ್ಲಿ ಫ್ಲವರ್ ಮಾರ್ಕೆಟ್ ಏನು ಓಪನ್ ಆಗುತ್ತೆ, ಅದರೊಳಗೆ ನೀವು ಹೋಗ್ಬೇಕು. ಅಲ್ಲಿವರೆಗೂ ನಿಮಗೂ ಕೂಡ ತೊಂದರೆ ಆಗ್ಲಿಕ್ಕೆ ಆಗಬಾರ್ದು ಅಂತ ಹೇಳಿ ನಾವು ಅವಕಾಶ ಮಾಡಿಕೊಡ್ತೀವಿ ಪಾಲಿಕೆ ಮತ್ತು ಪೊಲೀಸರ ವತಿಯಿಂದ. ಈ ಕಡೆ ಹಣ್ಣಿನ ಅಂಗಡಿ ತಗೊಳ್ಳಿ ಬೇಗ. ಆ ಕಡೆ ಲಾಸ್ಟ್ ಫ್ಲವರ್ ಮಾರ್ಕೆಟ್. ಇದು ತಾತ್ಕಾಲಿಕ. ಮುಂದಿನ ದಿನಗಳಲ್ಲಿ ಫ್ಲವರ್ ಮಾರ್ಕೆಟ್ ಏನು ಓಪನ್ ಆಗುತ್ತೆ, ಅದರೊಳಗೆ ನೀವು ಹೋಗ್ಬೇಕು. ಅಲ್ಲಿವರೆಗೂ ನಿಮಗೂ ಕೂಡ ತೊಂದರೆ ಆಗ್ಲಿಕ್ಕೆ ಆಗಬಾರ್ದು ಅಂತ ಹೇಳಿ ನಾವು ಅವಕಾಶ ಮಾಡಿಕೊಡ್ತೀವಿ ಪಾಲಿಕೆ ಮತ್ತು ಪೊಲೀಸರ ವತಿಯಿಂದ. ಈ ಕಡೆ ಹಣ್ಣಿನ ಅಂಗಡಿ ತಗೊಳ್ಳಿ ಬೇಗ. ಆ ಕಡೆ ಲಾಸ್ಟ್ ಫ್ಲವರ್ ಮಾರ್ಕೆಟ್. ಇದು ತಾತ್ಕಾಲಿಕ. ಮುಂದಿನ ದಿನಗಳಲ್ಲಿ ಫ್ಲವರ್ ಮಾರ್ಕೆಟ್ ಏನು ಓಪನ್ ಆಗುತ್ತೆ, ಅದರೊಳಗೆ ನೀವು ಹೋಗ್ಬೇಕು. ಅಲ್ಲಿವರೆಗೂ ನಿಮಗೂ ಕೂಡ ತೊಂದರೆ ಆಗ್ಲಿಕ್ಕೆ ಆಗಬಾರ್ದು ಅಂತ ಹೇಳಿ ನಾವು ಅವಕಾಶ ಮಾಡಿಕೊಡ್ತೀವಿ ಪಾಲಿಕೆ ಮತ್ತು ಪೊಲೀಸರ ವತಿಯಿಂದ.